ಯಾವ ಹೂವು ಯಾರ ಮುಡಿಗೋ ಭಾಗ 157. ಪಂಕಜ್ ಮನೆಯಲ್ಲಿ ಎಲ್ಲರೂ ತುಂಬಾ ಖುಷಿಯಾಗಿದ್ದರು. ರಾತ್ರಿ ಆಯ್ತು. ಪ್ರೀತಮ್ ಮನೆಗೆ ಬಂದ. ಮೊದಲೇ ಪ್ಲಾನ್ ಮಾಡಿದಂತೆ ಪಂಕಜ್ ಪ್ರೀತಮ್ನನ್ನು ಮಾತನಾಡಿಸದೆ ತಾತ್ಸಾರ ಮಾಡಿದವನಂತೆ ನಟಿಸಿದ. ಇವನ ನಡತೆಯಿಂದ ಬೇಸರಗೊಂಡ ಪ್ರೀತಮ್ ಮನಸ್ಸಲ್ಲಿ, ನಾನು ಇಲ್ಲಿರೋದು ಸರಿಯಲ್ಲ, ಇಷ್ಟು ದಿನ ಹೇಗೋ ನಡೀತು, ಈಗ ಶರಣ್ಯ ನನ್ನ ಮುಂದೆ ಇರ್ತಾರೆ, ನಾನು ಅವರ ಪ್ರೀತಿನ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹೆಣ್ಣು ಮಗಳಿರೋ ಮನೆಯಲ್ಲಿ ಹೊರಗಿನವನಾದ ನಾನು ಇರಬಾರ್ದು. ಅದು ಅಲ್ಲದೆ ಪಂಕಜ್ಗೆ ಯಾಕೋ ನನ್ನ ಮೇಲೆ ಬೇಸರ ಅನ್ಸುತ್ತೆ, ಅದಕ್ಕೆ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ ಎಂದುಕೊಂಡವನು ಸಂಜಯ್ ರೂಮ್ಗೆ ಬಂದು ತನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡುತ್ತಾ, ಸಂಜು ನಾನು ಹೊರಡ್ತೀನಿ, ಈಗ ನನ್ನ ಆರೋಗ್ಯ ಸುಧಾರಿಸಿದೆ, ನಾನು ನೀರಜ್ ಜೊತೆ ಅವನ ಮನೆಯಲ್ಲೇ ಇರ್ತೀನಿ ಎಂದಾಗ ಸಂಜಯ್ ನಗುತ್ತಾ, ಅಲ್ಲ ಭಾವ, ಯಾಕೆ ಹೊರಡ್ತಿದ್ದೀರಾ? ಅಪ್ಪ ಅಮ್ಮ ನಿಮ್ಮನ್ನ ಕಳ್ಸೋಕೆ ಒಪ್ಕೋತಾರೆ ಅಂತ ಅನ್ಕೊಂಡಿದ್ದೀರಾ? ನೀವು ಇನ್ಮೇಲೆ ಪರ್ಮನೆಂಟ್ ಆಗಿ ಇಲ್ಲೇ ಇರಬೇಕು, ಅದು ಮನೆ ಅಳಿಯನಾಗಿ ಎಂದಾಗ ಪ್ರೀತಮ್ ಆಶ್ಚರ್ಯ ಮತ್ತು ಅನುಮಾನದಿಂದ, ಸಂಜು ನನ್ನ ಹತ್ರ ತಮಾಷೆ ಮಾಡಬೇಡ, ಮೊದಲೇ ಬೇಜಾರಲ್ಲಿದ್ದೀನಿ, ತಮಾಷೆ ಮಾಡೋಕ್ಕೂ ಮಿತಿ ಇರಬೇಕು. ನಾನು ಇಲ್ಲಿ ಇದ್ದಿದ್ದಕ್ಕೆ ಮನೆ ಅಳಿಯ ಅಂತ ರೇಗಿಸ್ತಿದ್ಯಾ? ನಿನ್ಗೆ ನಾನು ಅಂದ್ರೆ ಅಷ್ಟು ಸದ್ರ ಹೋಯ್ತು ಅಲ್ವಾ? ಪಂಕಜ್ ನೋಡಿದ್ರೆ ಮುಖ ಊದಿಸ್ಕೊಂಡಿದ್ದಾನೆ, ಯಾಕೆ ಅಂತ ಗೊತ್ತಿಲ್ಲ, ಅದಕ್ಕೆ ದೂರ ಇರಬೇಕು ಅನ್ನೋದು. ಆಗ ನಮ್ಮಿಬ್ಬರ ಮಧ್ಯೆ ಈ ಸ್ನೇಹ ಚೆನ್ನಾಗಿರ್ತಿತ್ತು, ಈಗ ಹತ್ರ ಇದ್ದೀವಲ್ಲ, ಅದಕ್ಕೆ ಅವನಿಗೆ ನನ್ನ ಮೇಲೆ ಪ್ರೀತಿ ಕಮ್ಮಿ ಆಗಿದೆ ಎಂದ ಬೇಸರದಲ್ಲಿ. ಆಗ ಇವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾ ಬಾಗಿಲಲ್ಲಿ ನಿಂತಿದ್ದ ಪಂಕಜ್, ಹತ್ರ ಇದ್ದಿದ್ದಕ್ಕೆ ಪ್ರೀತಿ ಕಮ್ಮಿ ಆಗಿದ್ದಲ್ಲ, ನಿನ್ನ ಮನಸ್ಸಲ್ಲಿ ಇರೋ ಪ್ರೀತಿನ ಹೇಳ್ಕೊಳ್ಳದೆ ಮುಚ್ಚಿಟ್ಟು ನಾಟಕ ಮಾಡ್ತಾ ಇದ್ದೀಯಾ ಅಲ್ವಾ, ಅದಕ್ಕೆ ನನಗೆ ಕೋಪ ಬಂದಿದೆ ಎನ್ನುತ್ತಾ ಪ್ರೀತಂ ಬಳಿ ಬಂದವನು ಅವನ ಮುಖವನ್ನು ದಿಟ್ಟಿಸಿದ. ಅವನ ನೋಟವನ್ನು ಎದುರಿಸಲಾಗದೆ ಪ್ರೀತಂ ತಲೆ ತಗ್ಗಿಸಿ, ನಾನು ಯಾವ ಪ್ರೀತಿ ಮುಚ್ಚಿಟ್ಟಿಲ್ಲ, ಏನೇನೋ ಹೇಳ್ಬೇಡ ಎಂದವನು ತನ್ನ ತುಂಬಿದ ಸೂಟ್ಕೇಸನ್ನ ತೆಗೆದುಕೊಂಡು ಹೊರಡಲನುವಾದ. ತಕ್ಷಣ ಪಂಕಜ್ ಅವನ ಕೈಯಲ್ಲಿದ್ದ ಸೂಟ್ಕೇಸನ್ನ ಕಿತ್ತುಕೊಳ್ಳುತ್ತಾ, ಪ್ರೀತಂ, ನನ್ಗೆ ಎಲ್ಲ ನಿಜ ಗೊತ್ತಾಗಿದೆ, ಇನ್ನೂ ಮುಚ್ಚಿಡೋ ಪ್ರಯತ್ನ ಮಾಡಬೇಡ, ಈಗ್ಲಾದ್ರೂ ಸತ್ಯ ಒಪ್ಕೋ, ನೀನು ಶರಣ್ಯನ ಪ್ರೀತಿ ಮಾಡ್ತಿರೋ ಸತ್ಯ ಒಪ್ಕೋ. ನೀನು ನನ್ನ ತಂಗಿಯನ್ನ ಪ್ರೀತಿ ಮಾಡ್ತಿದ್ದೀನಿ ಅಂದ್ರೆ ನಾನು ನಿನ್ನನ್ನ ದೂರ ಮಾಡ್ತೀನಾ? ಏನು, ನಾನು ಅಷ್ಟು ಕೆಟ್ಟವನಾ? ನನ್ನ ನಿನ್ನ ಸ್ನೇಹ ಎಷ್ಟು ವರ್ಷದ್ದು, ಯಾವತ್ತಾದ್ರೂ ನಾನು ನಿನ್ ಮೇಲೆ ಕೋಪ ಮಾಡ್ಕೊಂಡಿದ್ದೀನಾ, ಬೈದಿದ್ದೀನಾ? ಆದ್ರೂ ನೀವೆಲ್ಲರೂ ನನ್ನನ್ನ ವಿಲನ್ ಮಾಡ್ಬಿಟ್ರಿ ಎಂದು ಬೇಸರ ಮಾಡಿಕೊಂಡ ಪ್ರೀತಮ್, ನಾನು ಈ ವಿಷಯ ಯಾರಿಗೂ ಹೇಳಿಲ್ಲ, ನಿನ್ಗೆ ಹೇಗೆ ಗೊತ್ತಾಯ್ತು ಎಂದಾಗ ಸಂಜಯ್, ಪ್ರೀತಮ್ ಭಾವ, ಅದು ಇವತ್ತು ನಿಮ್ಮ ಆಫೀಸ್ಗೆ ಬಂದಿದ್ದ ಹುಡುಗಿ ನನ್ನ ಕಾಲೇಜ್ ಮೇಟ್, ದಯವಿಟ್ಟು ಕ್ಷಮಿಸಿ, ನಿಮ್ಮ ಮನಸ್ಸಲ್ಲಿ ಏನಿದೆ, ಕನ್ನ ಪ್ರೀತಿ ಮಾಡ್ತಿದ್ದೀರೋ ಇಲ್ವೋ ಅಂತ ತಿಳ್ಕೊಳ್ಳೋಕೆ ನಾನು ಮಾಡಿದ ಪ್ಲಾನ್, ಅದರಲ್ಲಿ ಸತ್ಯ ಗೊತ್ತಾಯ್ತು, ಅದನ್ನ ಅಣ್ಣಂಗೆ ಹೇಳ್ದೆ, ಅವನು ಅಪ್ಪ ಅಮ್ಮನ ಹತ್ರ ಮಾತಾಡ್ದ, ಅವರು ನಿಮ್ಮ ಅಕ್ಕನ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಾಯ್ತು, ಆದಷ್ಟು ಬೇಗ ಮದುವೆ ಡೇಟ್ ಫಿಕ್ಸ್ ಮಾಡ್ತಾರೆ ಎಂದ ಪಂಕಜ್. ಪ್ರೀತಮ್ ನೋಡು, ನಿನ್ನನ್ನ ದೂರ ಮಾಡ್ಕೊಳ್ಳೋಕೆ ನಾನು ಇಷ್ಟಪಡಲ್ಲ. 6 ವರ್ಷದ ಹಿಂದೆ ನೀನು ನಿನ್ನ ಪ್ರೀತಿ ವಿಷಯ ಹೇಳಿದ್ರೆ ನಮ್ಮ ಮನೆಯವರೆಲ್ಲ ಒಪ್ಪಿ ಖುಷಿಯಾಗಿ ನಿನ್ನ ಶರಣ್ಯ ಮದುವೆ ಮಾಡಿಸ್ತಿದ್ವಿ, ನೀನು ಮಾತ್ರ ಅಲ್ಲ, ಶರಣ್ಯ ಕೂಡ ಹೇಳಿಲ್ಲ. ದೇವರ ಆಟದ ಮುಂದೆ ನಾವು ಏನ್ ಮಾಡೋಕ್ಕೂ ಆಗಲ್ಲ, ಈಗ್ಲಾದ್ರೂ ಗೊತ್ತಾಯ್ತಲ್ಲ, ಅದು ನೀವು ಹೇಳ್ಕೊಳ್ಳಿಲ್ಲ, ಗೊತ್ತಾಗಿದ್ದು ಸಂಜೆಯಿಂದ. ಅದೇನೇ ಆಗ್ಲಿ ಒಳ್ಳೇದೇ ಆಯ್ತು, ಸರಿ ಬಟ್ಟೆ ಎಲ್ಲ ಎತ್ತಿಡು, ಊಟ ಮಾಡೋಕೆ ಹೋಗೋಣ ಎಂದು ಹೇಳುತ್ತಾ ತಾನೇ ಅವನ ಬಟ್ಟೆಗಳನ್ನು ವಾರ್ಡ್ರೋಬಲ್ಲಿ ಇಡಲು ಪ್ರಾರಂಭಿಸಿದ. ಮೂವರು ಸೇರಿ ಬೇಗನೆ ಕೆಲಸ ಮುಗಿಸಿ ಊಟ ಮಾಡಲು ಬಂದರು. ಆಗಲೇ ಸಾನ್ವಿ ಶರಣ್ಯ ಇಬ್ಬರು ಊಟ ಮುಗಿಸಿ ಮಲಗಿದ್ದರು. ಶರಣ್ಯಾಳಿಗೆ ಪ್ರೀತಮ್ ಮುಖ ನೋಡಲು ನಾಚಿಕೆ ಎನಿಸಿ ಅವಳು ಬೇಕಂತಲೇ ಬೇಗನೆ ಹೋಗಿ ಮಲಗಿದ್ದಳು. ಸುಶೀಲಾ ಮತ್ತು ಪ್ರಕಾಶ್ ಪ್ರಯಾಣ ಮಾಡಿ ಸುಸ್ತಾಗಿದ್ದರಿಂದ ಅವರು ಕೂಡ ಊಟ ಮಾಡಿ ಬೇಗನೆ ಮಲಗಿದ್ದರು. ಪಲ್ಲವಿ, ಪಂಕಜ್ ವಿಕ್ರಮಣ್ಣನಿಗೆ ಕಾಲ್ ಮಾಡು, 9 ಗಂಟೆಯಾಗಿದೆ, ಅವರು ಇನ್ನೂ ಬಂದಿಲ್ಲ ಎನ್ನುತ್ತಿದ್ದ ಹಾಗೆ ಒಳಗೆ ಬಂದ ವಿಕ್ರಮ್, ನಾನು ಬಂದೆ, ಫೋನ್ ಮಾಡೋ ಅವಶ್ಯಕತೆ ಇಲ್ಲ, ನನ್ನ ಬಗ್ಗೆ ನನ್ನ ತಂಗಿಗೆ ಬಿಟ್ರೆ ಬೇರೆ ಯಾರಿಗೂ ಕಾಳಜಿ ಇಲ್ಲ ಎನ್ನುತ್ತಾ ಒಳಗೆ ಬಂದವನು ಸೀದಾ ರೂಮ್ಗೆ ಹೋಗಿ ಬಟ್ಟೆ ಬದಲಿಸಿ ಫ್ರೆಶ್ ಆಗಿ ಬಂದು ಊಟಕ್ಕೆ ಕುಳಿತ. ಎಲ್ಲರೂ ಊಟ ಪ್ರಾರಂಭಿಸಿದರು. ವಿಕ್ರಮ್, ಪಲ್ಲವಿ, ಸಾನ್ವಿ ಊಟ ಮಾಡಿ ಟ್ಯಾಬ್ಲೆಟ್ ತಗೊಂಡ್ಲಾ, ಈಗ ಹೇಗಿದ್ದಾಳೆ ಎಂದ. ಪಲ್ಲವಿ, ಹ್ಞೂ ಅಣ್ಣ, ಊಟ ಮಾಡಿ ಟ್ಯಾಬ್ಲೆಟ್ ತಗೊಂಡ್ಲು, ಓಡಾಡೋಕ್ಕೂ ಕಷ್ಟಪಡ್ತಿದ್ಲು, ಅವಳ ಸಹಾಯಕ್ಕೆ ಯಾರಾದರೂ ಬೇಕಿತ್ತು, ಆದರೆ ಈಗ ಸ್ವಲ್ಪ ಪರವಾಗಿಲ್ಲ, ಅವಳೇ ಯಾರ ಸಹಾಯ ಇಲ್ಲದೆ ಒಬ್ಳೇ ಓಡಾಡ್ತಾಳೆ ಎಂದಳು. ಪಂಕಜ್, ಅವಳ ಬಗ್ಗೆ ಇಷ್ಟು ಕಾಳಜಿ ಇರೋ ನೀನು ಯಾಕೋ ಅವಳನ್ನ ಯಾವಾಗಲೂ ಬೈತೀಯಾ ಹೊಡಿತೀಯಾ ಎಂದ ಬೇಸರದಲ್ಲಿ. ಅದಕ್ಕೆ ವಿಕ್ರಮ್, ಕಾಳಜಿ ಇರೋದಕ್ಕೆ ಅವಳಿಗೆ ಏನಾಗುತ್ತೋ ಅನ್ನೋ ಭಯದಿಂದ ಹಾಗೆ ರಿಯಾಕ್ಟ್ ಮಾಡ್ತೀನಿ ಅಷ್ಟೇ, ಆದರೆ ನೀವು ಅದನ್ನೇ ಆಗಿ ತಿಳ್ಕೊತೀರಾ, ಅದರಲ್ಲೂ ದೊಡ್ಡಣ್ಣ ನೀನಿದೆಯಲ್ಲ, ಒಂದು ಹೆಜ್ಜೆ ಮುಂದೆ ಹೋಗಿ ನನ್ನ ಮೇಲೆ ಕೈ ಕೂಡ ಮಾಡ್ತೀಯಾ ಎಂದು ರೇಗಿಸಿದ. ಆಗ ಪಲ್ಲವಿ ಪ್ರವೇಶ ಮಾಡಿ, ಸಾಕು ಮತ್ತೆ ಜಗಳ ಶುರು ಮಾಡಬೇಡಿ ವಿಕ್ರಮಣ್ಣ, ಇದೆಲ್ಲ ಬೇಜಾರಿನ ಮಧ್ಯೆ ಒಂದು ಗುಡ್ ನ್ಯೂಸ್ ಇದೆ ಎಂದಳು ಖುಷಿಯಲ್ಲಿ. ವಿಕ್ರಮ್, ಹೇಳಮ್ಮ, ಒಳ್ಳೆ ವಿಷಯ ಕೇಳಿ ತುಂಬಾ ದಿನ ಆಗಿದೆ. ಪಲ್ಲವಿ, ಪ್ರೀತಮಣ್ಣ ಮತ್ತೆ ಶರಣ್ಯ ಮದ್ವೆ ಡೇಟ್ ಸದ್ಯದಲ್ಲೇ ಫಿಕ್ಸ್ ಆಗುತ್ತೆ ಎಂದಾಗ ವಿಕ್ರಮ್, ವಾವ್, ಇದು ರಿಯಲಿ ಗುಡ್ ನ್ಯೂಸ್. ಏನ್ ಪ್ರೀತಮ್ ಸರ್, ನಿಮ್ಮ ಮುಖ ಹಾಗಿದೆ, ಎಲ್ಲ ಮರೆತು ಇನ್ನು ಮುಂದಾದ್ರೂ ಖುಷಿಯಾಗಿ ಇರಿ ಎಂದಾಗ, ಅವನು ಮಾತ್ರ ಅಲ್ಲ, ಆ ಮಾತು ನಿನ್ಗೂ ಅನ್ವಯಿಸುತ್ತೆ ಎಂದ ಪಂಕಜ್ನ ಮಾತು ಕೇಳಿ ವಿಕ್ರಮ್ನ ಮುಖ ಸಪ್ಪಗಾಯಿತು.
ಅದನ್ನು ಗಮನಿಸಿದ ಎಲ್ಲರೂ ಮತ್ತೆ ಮಾತು ಮುಂದುವರಿಸದೆ ಮೌನವಾಗಿ ಊಟ ಮುಗಿಸಿ ರೂಮ್ಗೆ ಬಂದರು. ವಿಕ್ರಮ್, ಸಂಜೆ ಆದಷ್ಟು ಬೇಗ ಶರಣ್ಯ ಮದುವೆ ಡೇಟ್ ಫಿಕ್ಸ್ ಮಾಡಿ ಮುಗಿಸಬೇಕು. ನಂತರ ಸಾನ್ವಿ ಮದುವೆ. ನನಗೂ ಕೂಡ ನಿಮ್ಮೆಲ್ಲರ ಸಹಾಯ ಬೇಕು. ಅದು ಅಲ್ಲದೆ ನೀವೆಲ್ಲ ಸಾನ್ವಿ ಅಣ್ಣಂದಿರು, ನೀವು ಮುಂದೆ ನಿಂತು ಅವಳ ಮದುವೆ ಮಾಡಬೇಕು ಎಂದಾಗ ಪ್ರೀತಮ್, ವಿಕ್ರಮ್ ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಮದುವೆ ವಿಚಾರವಾಗಿ ಸಾನ್ವಿನ ಬಲವಂತ ಮಾಡೋದು ಸರಿಯಲ್ಲ. ಆದರೆ ನೀನು ಮಾಡ್ತಿರೋದು ಬಲವಂತ ಅಲ್ಲ, ಅವರು ಮದುವೆ ಆಗಲೇಬೇಕು ಅಂತ ಹಠ ಮಾಡ್ತಿದ್ದೀಯಾ. ಪ್ಲೀಸ್ ಅವರ ಮದುವೆ ವಿಷಯದಲ್ಲಿ ಸ್ವಲ್ಪ ತಾಳ್ಮೆ ಇರಲಿ. ಅದನ್ನೆಲ್ಲ ಹೇಳೋ ರೈಟ್ಸ್ ನನಗೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಫ್ರೆಂಡ್ ಅನ್ನೋ ಸಲಿಗೆಯಿಂದ ಹೇಳ್ತಿದ್ದೀನಿ ಅಷ್ಟೇ, ತಿಳ್ಕೊಬೇಡ ಎಂದ ಮುಜುಗರದಲ್ಲಿ. ವಿಕ್ರಮ್, ತಪ್ಪು ತಿಳ್ಕೊಳ್ಳೋ ಮಾತೇ ಇಲ್ಲ. ನನಗೆ ಪಂಕಜ್ ಹೇಗೋ ನೀನು ಹಾಗೆ. ತಪ್ಪು ಅನ್ಸಿದ್ರೆ ನನ್ನ ಕೆನ್ನೆಗೆ ಬಾರಿಸೋ ಕೂಡ ಇದೆ ಎಂದ ಪ್ರೀತಮ್. Thanks Vikram, ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಿರೋದಕ್ಕೆ. ಹಾಗಂತ ನಿನ್ನ ಕೆನ್ನೆಗೆ ಹೊಡೆಯುವಷ್ಟು ಸಲಿಗೆ ತಗೊಳ್ಳಲ್ಲ ಎಂದು ನಕ್ಕ. ಸಂಜೆ, ಪ್ರೀತಮ್ ಭಾವ, ನೀವು ನಕ್ಕಿದ್ದಕ್ಕೆ ನನಗೆ ಎಷ್ಟು ಸಂತೋಷ ಆಯಿತು ಗೊತ್ತಾ? ಈಗಲೇ ನಿಮ್ಮ ಮುಖದಲ್ಲಿ ಮದುಮಗನ ಕಳೆ ಬಂದಿದೆ ಎಂದು ಕಣ್ಣು ಹೊಡೆದ. ಪ್ರೀತಮ್, ಸಾಕು ಸಾಕು ನನ್ನನ್ನು ರೇಗಿಸಿದ್ದು. ಮದುವೆ ಸಿಂಪಲ್ಲಾಗಿ ಆಗಬೇಕು ಅನ್ನೋ ಒಂದೇ ಒಂದು ಕಂಡೀಷನ್ ಇದೆ, ದೇವಸ್ಥಾನದಲ್ಲಿ ಆದರೂ ಓಕೆ ಎಂದಾಗ ಸಂಜಯ್, ಭಾವ ಇದಕ್ಕೆ ಎಲ್ಲರೂ ಒಪ್ಪಬೇಕಲ್ಲ, ಪಾಪ ಅಕ್ಕ 6 ವರ್ಷ ತನ್ನ ಪ್ರೀತಿನ ಮನಸ್ಸಲ್ಲೇ ಬಚ್ಚಿಟ್ಟು ಕೊರಗಿದ್ದಾಳೆ, ಮದುವೆನಾದರೂ ಅವಳ ಇಷ್ಟದಂತೆ ಖುಷಿಯಾಗಿ ಮಾಡ್ಕೊಳ್ಳಿ ಪ್ಲೀಸ್ ಭಾವ, ಬೇಡ ಅನ್ಬೇಡಿ ಎಂದ. ಆಗ ವಿಕ್ರಮ್, ಹೌದು ಪ್ರೀತಮ್, ಪಾಪ ಅಂಕಲ್ ಆಂಟಿ ಕೂಡ ಶರಣ್ಯ ಮದುವೆ ಬಗ್ಗೆ ಏನೇನೋ ಆಸೆ ಇಟ್ಕೊಂಡಿರ್ತಾರೆ ಏನೋ, ಅವರನ್ನ ನಿರಾಸೆ ಮಾಡೋದು ಸರಿಯಲ್ಲ ಎಂದ. ಪ್ರೀತಮ್, ನೀವು ಹೇಳೋದು ಸರಿ. ನನ್ನ ಮನಸ್ಸಿನ ನೋವಿಗೋಸ್ಕರ ನಾನು ಎಲ್ಲರ ಆಸೆನೂ ನಿರಾಸೆ ಮಾಡೋದು ಸರಿಯಲ್ಲ. ಸರಿ, ನೀವೆಲ್ಲ ಹೇಗೆ ಹೇಳ್ತೀರೋ ಹಾಗೆ ಎಂದು ತನ್ನ ಒಪ್ಪಿಗೆ ಸೂಚಿಸಿದ. ಪಂಕಜ್ ಪಲ್ಲವಿಯನ್ನು ತನ್ನ ತೋಳ ಮೇಲೆ ಮಲಗಿಸಿಕೊಂಡಿದ್ದ. ಪಂಕಜ್, ಪಲ್ಲವಿ, ಶರಣ್ಯ ವಿಷಯದಲ್ಲಿ ಎಲ್ಲ ಒಳ್ಳೇದಾದ ಹಾಗೆ ಸಾನ್ವಿ ವಿಕ್ರಮ್ ಜೀವನ ಕೂಡ ಸರಿಯಾದ್ರೆ ಸಾಕು. ನಿನ್ನೆ ನೀನು ಗಮನಿಸಿದ್ಯಾ, ನಿತಿನ್ ನೀತು ಬಗ್ಗೆ ತುಂಬಾ ಕಾಳಜಿ ತೋರಿಸ್ತಿದ್ದ. ಅವನು ಅವಳನ್ನು ನೋಡುವ ನೋಟದಲ್ಲಿ ನನಗೆ ಪ್ರೀತಿ ಕಾಣಿಸ್ತಿತ್ತು. ಹಾಸ್ಪಿಟಲ್ನಲ್ಲೂ ಅಷ್ಟೇ, ಅವಳನ್ನ ಅವನು ಕೆಲಸ ಮಾಡೋ ಜಾಗದಲ್ಲಿ ಇರಿಸ್ಕೊಂಡಿದ್ದಾನೆ. ಅವಳನ್ನ ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾನೆ. ಹೇಗಾದ್ರೂ ಮಾಡಿ ಆದಷ್ಟು ಬೇಗ ಅವರಿಬ್ಬರ ಮದುವೆ ಮಾಡಿ ಮುಗಿಸಬೇಕು ಎಂದ ಏನೋ ನಿರ್ಧಾರ ಮಾಡಿದವನಂತೆ. ಪಲ್ಲವಿ, ಅದು ಹೇಗೆ ಸಾಧ್ಯ? ಸಾನ್ವಿ ನಿತಿನ್ ಮದುವೆ ಬಗ್ಗೆ ವಿಕ್ರಮಣ್ಣ ತುಂಬಾ ಹೋಪ್ಸ್ ಇಟ್ಕೊಂಡಿದ್ದಾರೆ. ನಿತಿನ್ ನೀತು ಮದುವೆ ಆದ್ರೆ ವಿಕ್ರಮಣ್ಣ ಹೇಗೆ ರಿಯಾಕ್ಟ್ ಮಾಡ್ತಾರೆ ಗೊತ್ತಿಲ್ವಲ್ಲ. ಅದು ಅಲ್ಲದೆ ಅವರಿಬ್ಬರ ಮದುವೆ ಅಂತ ಗೊತ್ತಾದ್ರೆ
ಸುಮ್ಮನೆ ಇರ್ತಾರಾ ಎಂದಳು ಅನುಮಾನದಲ್ಲಿ. ಪಂಕಜ್, ಮದುವೆ ಬಗ್ಗೆ ಸಾನ್ವಿ ಇನ್ನೂ ಏನೂ ಹೇಳಿಲ್ಲ. ವಿಕ್ರಮ್ ಅವರ ಮದುವೆ ಬಗ್ಗೆ ಮತ್ತೆ ಪ್ರಸ್ತಾಪ ಮಾಡೋದ್ರ ಒಳಗೆ ನಿತಿನ್ ನೀತು ಮದುವೆ ಮಾಡಿ ಮುಗಿಸ್ಬೇಕು. ಬಂದಿದ್ದನ್ನ ಆಮೇಲೆ ನೋಡ್ಕೊಳ್ಳೋಣ ಎಂದ ದೃಢವಾಗಿ.
ಪಲ್ಲವಿ, ಶರಣ್ಯ ಪ್ರೀತಮಣ್ಣನ ಮದುವೆ ಆದಷ್ಟು ಬೇಗ ಇಟ್ಕೊಳ್ಳಿ. ಅದರಲ್ಲಿ ವಿಕ್ರಮಣ್ಣ ಕೂಡ ಬ್ಯುಸಿ ಆಗ್ತಾರೆ. ಅದೇ ಟೈಮಲ್ಲಿ ಏನಾದರೂ ಪ್ಲಾನ್ ಮಾಡಿ ಎಂದಳು. ಪಂಕಜ್, ಎಸ್, ಐಡಿಯಾ ಚೆನ್ನಾಗಿದೆ. ನಾಳೆನೇ ಅಪ್ಪ ಅಮ್ಮನ ಹತ್ರ ಮಾತಾಡಿ ಶರಣ್ಯ ಪ್ರೀತಮ್ ಮದುವೆ ಡೇಟ್ ಫಿಕ್ಸ್ ಮಾಡಿಸ್ಬೇಕು. ಸರಿ, ತುಂಬಾ ಹೊತ್ತಾಗಿದೆ, ನೀನು ರೆಸ್ಟ್ ಮಾಡು ಎಂದು ಅವಳ ತಲೆ ನೇವರಿಸಿದ. ವಿಕ್ರಮ್ ತಲೆಯಲ್ಲಿ ನೂರೆಂಟು ಯೋಚನೆಗಳು ಓಡಾಡುತ್ತಿದ್ದವು. ಸಾನ್ವಿಗೆ ನನ್ನ ಮೇಲೆ ಕೋಪ, ಅವಳು ನನ್ನ ಮುಖ ನೋಡೋಕು ಇಷ್ಟಪಡ್ತಿಲ್ಲ ಅಂದಮೇಲೆ ಅವಳ ಜೊತೆ ಮದುವೆ ಬಗ್ಗೆ ಮಾತಾಡೋದು ಹೇಗೆ? ಅಪ್ಪ ಅಮ್ಮನ ಮಾತು ಅವಳು ಕೇಳಲ್ಲ. ಹೇಗಾದ್ರೂ ಮಾಡಿ ಅವಳಿಗೆ ಹುಷಾರಾದ್ಮೇಲೆ ನಾನೇ ಮಾತಾಡ್ತೀನಿ. ಹೌದು, ಅವಳು ಹಠಮಾರಿಯಾದರೆ ನಾನು ಹಠ ಮಾಡಲೇಬೇಕು. ಮೊದಲು ಶರಣ್ಯ ಪ್ರೀತಮ್ ಮದುವೆ ಆಗಲಿ, ಆಮೇಲೆ ಸಾನ್ವಿ ಮದುವೆ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಆಯಿತು. ಶರಣ್ಯ ಮದುವೆನ ಬೇಗ ಇಟ್ಕೊಂಡ್ರೆ ಎಲ್ಲ ಅರೇಂಜ್ಮೆಂಟ್ಸ್ ಬೇಗ ಆಗಬೇಕು. ಪಂಕಜ್, ಸಂಜೆ ಇಬ್ಬರೇ ಓಡಾಡೋಕ್ಕೆ ಆಗಲ್ಲ. ಇನ್ನು ಪ್ರೀತಮ್ ಕಡೆ ಯಾರೂ ಇಲ್ಲ. ಹಾಗಾಗಿ ನಾವೇ ಫ್ರೆಂಡ್ಸ್ ಎಲ್ಲ ಸೇರಿ ಮದುವೆ ಜವಾಬ್ದಾರಿ ತಗೊಂಡು ಯಾವ ಕೊರತೆ ಬರದ ಹಾಗೆ ಮದುವೆ ಸುಸೂತ್ರವಾಗಿ ನಡೆಯೋ ಥರ ನೋಡ್ಕೋಬೇಕು. ಮ್ಯಾನೇಜ್ಮೆಂಟ್ ಅವರಿಗೆ ವಹಿಸಿದ್ರೆ ನಮಗೂ ಕೂಡ ಜವಾಬ್ದಾರಿ ಇರುತ್ತೆ. ನಾವು ಮಾಡಲೇಬೇಕಾದ ಕೆಲಸಗಳು ಇವೆ. ಹೌದು, ಇದೆಲ್ಲ ಮುಗೀಲಿ, ಆಮೇಲೆ ಸಾನ್ವಿ ಮದುವೆ ಎಂದು ಯೋಚಿಸುತ್ತಿದ್ದವನಿಗೆ ನಿದ್ದೆ ಬಂದದ್ದೇ ತಿಳಿಯಲಿಲ್ಲ. ಶರಣ್ಯಳಿಗೆ ಇನ್ನೂ ನಿದ್ದೆ ಬಂದಿರಲಿಲ್ಲ. ಅವಳು ಅತ್ತಿತ್ತ ಹೊರಳಾಡುತ್ತಿದ್ದಳು. ಸಾನ್ವಿ ನಿದ್ದೆಯಲ್ಲೂ ಕೂಡ ನೋವಿನಿಂದ ಅಳುತ್ತಿದ್ದಳು. ಶರಣ್ಯ ತನ್ನಷ್ಟಕ್ಕೆ, ನಾನು ಪ್ರೀತಿ ಮಾಡಿ ಮಾತ್ರ ಕಷ್ಟಪಟ್ಟೆ ಅಷ್ಟೇ. ತಡ ಆದ್ರೂ ಈಗಲಾದ್ರೂ ನಾನು ಪ್ರೀತಿಸಿದವರ ಜೊತೆ ನನ್ನ ಮದುವೆ ಆಗ. ಆದ್ರೆ ಪಾಪ ಸಾನ್ವಿ ಚಿಕ್ಕಂದಿನಿಂದ ಕಷ್ಟಪಟ್ಟಿದ್ದಾಳೆ, ಈಗಲೂ ಕಷ್ಟಪಡ್ತಾನೆ ಇದ್ದಾಳೆ. ನೋವಿನ ಸಂಗತಿ ಏನಂದ್ರೆ ಅವಳು ಪ್ರೀತಿಸಿದವರೇ ಅವಳನ್ನ ಇನ್ನೊಬ್ಬರ ಜೊತೆ ಮದುವೆ ಮಾಡಲು ಹೊರಟಿದ್ದಾರೆ. ಪ್ಲೀಸ್ ದೇವ್ರೆ, ಸಾನ್ವಿ ವಿಕ್ರಮ್ ಮದುವೆ ಆಗಲಿ, ಇದು ನನ್ನ ಬೇಡಿಕೆ ಎನ್ನುತ್ತಾ ಅಲ್ಲೇ ಗೋಡೆಯ ಮೇಲಿದ್ದ ಗಣೇಶನ ಫೋಟೋಕ್ಕೆ ಕೈ ಮುಗಿದಳು.
ಏನನ್ನೋ ಯೋಚಿಸುತ್ತಾ ನಿದ್ರೆಗೆ ಜಾರಿದಳು. ಬೆಳಗ್ಗೆ ಪಂಕಜ್ ಪ್ರಕಾಶ್ಗೆ ಹೇಳಿ ಮನೆಗೆ ಜ್ಯೋತಿಷಿಯನ್ನು ಕರೆಸಿದ. ಅವರು ಶರಣ್ಯ ಪ್ರೀತಮ್ ಜಾತಕ ನೋಡಿ, ಪ್ರಕಾಶ್ ಅವರೇ, ನಿಮ್ಮ ಮಗಳ ಜಾತಕದ ಪ್ರಕಾರ ಇನ್ನೂ ಒಂದು ವಾರದಲ್ಲಿ ಮದುವೆ ನಡಿಬೇಕು, ಇಲ್ಲ ಇನ್ನು 2 ವರ್ಷ ಆಕೆಗೆ ಕಂಕಣ ಭಾಗ್ಯ ಇಲ್ಲ ಎಂದಾಗ ಪ್ರಕಾಶ್, ಸ್ವಾಮಿ ಒಂದು ವಾರದಲ್ಲಿ ಅಂದ್ರೆ ಕಷ್ಟ ಆಗುತ್ತೆ, ಆದ್ರೆ ನೀವು ಹೇಳೋ ಪ್ರಕಾರ ಒಂದು ವಾರದಲ್ಲಿ ಮದುವೆ ನಡಿಬೇಕು, ಇಲ್ಲ ಇನ್ನು 2 ವರ್ಷ ಆಕೆಗೆ ಕಂಕಣ ಬಲ ಇಲ್ಲ ಅಂತಿದ್ದೀರಾ ಸುಶೀಲಾ, ಏನ್ ಮಾಡೋದು ಎನ್ನುತ್ತಾ ಅವಳ ಕಡೆ ನೋಡಿದ. ಅವಳು ಕೂಡ ಏನು ತೋಚದೆ ಮೌನವಾಗಿದ್ದಳು. ಆಗ ಪಂಕಜ್, ಅಪ್ಪ ಯಾಕೆ ಒಂದು ವಾರದಲ್ಲಿ ಆಗಲ್ಲ ಎಂದು ಪ್ರಶ್ನಾರ್ಥಕವಾಗಿ ಅವನ ಕಡೆ ನೋಡಿದ. ಪ್ರಕಾಶ್, ಮದುವೆ ಅಂದ್ರೆ ಎಷ್ಟೆಲ್ಲ ಅರೇಂಜ್ಮೆಂಟ್ಸ್ ಇರುತ್ತೆ, ಲಗ್ನ ಪತ್ರಿಕೆ ಪ್ರಿಂಟ್ ಮಾಡಿಸ್ಬೇಕು, ನಮಗೆ ಬಂಧು ಬಳಗ ಜಾಸ್ತಿ, ಎಲ್ಲರಿಗೂ ಕೊಡಬೇಕು, ಲಗ್ನ ಪತ್ರಿಕೆ ಕೊಡೋಕೆ ಒಂದು ವಾರಕ್ಕಿಂತ ಜಾಸ್ತಿ ಬೇಕು, ಇನ್ನು ಶಾಪಿಂಗ್, ಚೌಲ್ಟ್ರಿ ಹುಡುಕ್ಬೇಕು, ಅಡುಗೆ, ಡೆಕೋರೇಷನ್ ಎಂದಾಗ ಪಂಕಜ್, ಅಪ್ಪ ಈಗಿನ ಕಾಲದಲ್ಲಿ ಯಾವುದು ಕಷ್ಟ ಅಲ್ಲ, ಈವೆಂಟ್ ಮ್ಯಾನೇಜ್ಮೆಂಟ್ಸ್ ಅವರಿಗೆ ಕೊಟ್ರೆ ಸಾಕು, ನಮಗೆ ಹೇಗೆ ಬೇಕೋ ಹಾಗೆ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಾರೆ, ಇನ್ನು ಶಾಪಿಂಗ್ ಇವತ್ತೇ ಮಾಡೋಣ, ಇನ್ನು ಲಗ್ನ ಪತ್ರಿಕೆ ಈಗಲೇ ಬರ್ಸಿ ಪ್ರಿಂಟ್ಗೆ ಕೊಡೋಣ, ನಾಳೆನೇ ಸಿಗತ್ತೆ, ಯಾರ್ಯಾರಿಗೆ ಅಂತ ಲೀಸ್ಟ್ ಹೇಳಿ ವಾಟ್ಸ್ಆ್ಯಪ್ ಮೂಲಕ ಕಳಿಸ್ತೀವಿ, ಇನ್ನು ತುಂಬ ಹತ್ತಿರದವರಿಗೆ ಕೂಡ ಕಾಲ್ ಮಾಡಿ ಹೇಳಿ, ಅವರಿಗೂ ಕಾರ್ಡ್ ವಾಟ್ಸ್ಆ್ಯಪ್ ಮೂಲಕ ಕಳಿಸಿದ್ರೆ ಆಯಿತು ಎಂದ. ಆಗ ವಿಕ್ರಮ್, ಹೌದು ಅಂಕಲ್, ಈಗ ಎಲ್ಲ ಸುಲಭ, ರಾಹುಲ್, ನಿತಿನ್, ನಾನು ಎಲ್ಲರೂ ಹೆಲ್ಪ್ ಮಾಡ್ತೀವಿ, ನೀವು ತಲೆ ಕೆಡಿಸ್ಕೋಬೇಡಿ ಎಂದ. ಮುಂದೇನು ಎಲ್ಲರೂ ಅಂದುಕೊಳ್ಳೋ ಹಾಗೆ ಪ್ರೀತಮ್ ಶರಣ್ಯ ಮದುವೆ ಯಾವುದೇ ವಿಘ್ನಗಳಿಲ್ಲದೆ ನಡೆಯುತ್ತಾ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿ.
ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.